Dosa, masala dosa, paratha, pulao, rice bath, set, plain, aeroplane, butterfly, ಚಿಟ್ಟೆ, ಪಾರಿವಾಳ, gobi rice, fried rice, jeera rice, ನಿಮ್ಗೆ ಏನು ಬೇಕು ಮಾಡ್ಕೊಡ್ತೀವಿ. ಯಾರು ಬರ್ಬೋದು, ಇಪ್ಪತ್ನಾಲ್ಕು ಗಂಟೆ ಊಟ ಸದಾ ಸಿದ್ಧ. ಅಲ್ಲಿಂದ ಡೆಲ್ಲಿವರೆಗೂ ಒಂದೇ ಅದು ನಮ್ಮದು, ಅವ್ರು ಬೇರೆ ಇವ್ರು ಬೇರೆ ಅನ್ನಲ್ಲ, ಎಲ್ಲ ಒಂದೇ ನಮ್ಮ ಹತ್ರ. ಹಾಂ ನೋಡಿ ಹೆಂಗೆ
ನೋಡಿ ಅಲ್ಲಿ. ಹಲೋ ನಮಸ್ಕಾರ, welcome back my YouTube channel. So ನಾನು ಇವತ್ತೇನಪ್ಪ ಅಂದರೆ ಮೆಜೆಸ್ಟಿಕ್ಕಲ್ಲಿರೋ ಪಂಚಮುಖಿ ಹೋಟೆಲ್ ಹತ್ರ ನಾನಿರೋದು, ಕಾಣಿಸ್ತಿರ್ಬೋದು ನಿಮಗೆ. ಸೊ ಏನಪ್ಪ ಅಂದರೆ ಇಲ್ಲಿ ಇದು ಮೆಜೆಸ್ಟಿಕ್ಕಲ್ಲಿರೋದು ಪಂಚಮುಖಿ ಹೋಟೆಲ್ ಅಂತ. ಇದ್ರಲ್ಲಿ ಬಂದ್ಬಿಟ್ಟು ಫುಡ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಅಂಡರ್ಗ್ರೌಂಡ್ ಪಕ್ಕದಲ್ಲೇ ಇರೋದು ಈ ಹೋಟೆಲ್ ಬಂದ್ಬಿಟ್ಟು, ನಿಮ್ಗೆ ಕಾಣಿಸ್ತಿರ್ಬೋದು ಅದು ಅಂಡರ್ಗ್ರೌಂಡು. ಸೊ ಅಂಡರ್ಗ್ರೌಂಡ್ ಪಕ್ಕದಲ್ಲೇ ಈ ಹೋಟೆಲ್ ಇರೋದು. ಇಲ್ಲೇನಪ್ಪ ಅಂದರೆ ಫುಡ್ ಐಟಮ್ ತುಂಬ ಚೆನ್ನಾಗಿರುತ್ತೆ. ಸೊ ಏನೇನು ಸಿಗುತ್ತೆ, ಏನೇನು ಮಾಡ್ತಾರೆ ಅಂದರೆ ನಾನು ಒಂದು ಒನ್ ಟೈಮ್ ಟೇಸ್ಟ್ ಮಾಡಿದ್ದೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಚೀಪ್ ಆ್ಯಂಡ್ ಬೆಸ್ಟ್ ರೇಟು. ಅದು ಮೆಜೆಸ್ಟಿಕ್ಕಲ್ಲಿ ಏನಪ್ಪ ಅಂದರೆ ಹಳ್ಳಿಯವ್ರು ಬರ್ತಿರ್ತಾರೆ, ಸಿಟಿಯವ್ರು ಬರ್ತಿರ್ತಾರೆ, ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ ಫುಡ್ ಇದು. ಬನ್ನಿ ಏನೇನು ಅಡುಗೆ ಮಾಡ್ತಾರೆ, I mean ಏನೇನು ಫುಡ್ ಐಟಮ್ ಮಾಡ್ತಾರೆ ಅಂತ ತಿಳ್ಕೊಂಡು ಬರೋಣ. ಕೇಳೋಣ ಏನೇನು ಇವರ ಹೋಟೆಲ್ ಏನು ಸ್ಪೆಷಲು, ಏನೇನು ಮಾಡ್ತಾರೆ ಅಂತ. ಸೊ ಏನೇನು ಮಾಡ್ತೀರಾ ಸರ್, ಏನೇನು special ಇದೆ?
madam, set dosa, plain dosa, masala dosa, paratha, pulao, rice bath, set, plain, aeroplane, butterfly, ಚಿಟ್ಟೆ, ಪಾರಿವಾಳ, gobi rice, fried rice, jeera rice, ನಿಮ್ಗೆ ಏನು ಬೇಕು ಮಾಡ್ಕೊಡ್ತೀವಿ. ಸೆಟ್ಟು, ಪ್ಲೇನು, ಮಸಾಲೆ, ಟೊಮೆಟೊ ಬಾತ್.
ಸೊ ಎಲ್ಲನೂ ಮಾಡ್ತೀರಾ?
ಹಾಂ ಮೇಡಮ್, ಬೆಳಗ್ಗೆ ಹೊತ್ತು ಇಡ್ಲಿ ವಡ ಮೀಲ್ಸ್, ಪ ಅದು ಬ್ರೇಕ್ಫಾಸ್ಟು, ಮಧ್ಯಾಹ್ನ ಲಂಚು, ನೈಟು ಎಲ್ಲ ಚಾಟ್ಸ್ ಎಲ್ಲ ಇರುತ್ತೆ.
ಸೊ ಇಲ್ಲೇನ ಮಾರ್ನಿಂಗ್ ಎಷ್ಟು ಗಂಟೆಯಿಂದ ಓಪನ್ ಆಗಿ ಎಷ್ಟು ಗಂಟೆ ಕ್ಲೋಸ್ ಆಗುತ್ತೆ?
ಮೇಡಮ್ ಐದು ಗಂಟೆಯಿಂದ ನೈಟ್ ಹನ್ನೊಂದು ಗಂಟೆವರೆಗೂ.
ನೈಟ್ ಹನ್ನೊಂದು ಗಂಟೆವರೆಗೂ.
ಹಾಂ,
ಓಕೆ, ಸೊ ಇಲ್ಲೇನಪ್ಪ ಅಂತಂದ್ರೆ ಹಳ್ಳಿಯವರು ಬರ್ತಿರ್ತಾರೆ, ಬೆಂಗಳೂರು ಸಿಟಿಯವರು ಬರ್ತಿರ್ತಾರೆ. ಸೊ ಹಳ್ಳಿಯವ್ರಿಗೆ ಅಂದ್ರೆ ಯಾವ ತರ ಇರುತ್ತೆ? ಎಲ್ಲರಿಗೂ ಸೇಮ್,
ಅಲ್ಲಿಂದ ಡೆಲ್ಲಿವರೆಗೂ ಒಂದೇ ಅದು ನಮ್ಮದು, ಅವ್ರು ಬೇರೆ ಇವ್ರು ಬೇರೆ ಅನ್ನಲ್ಲ, ಎಲ್ಲ ಒಂದೇ ನಮ್ಮ ಹತ್ರ.
ಎಲ್ಲಾನು ಒಂದೇನಾ? ಸೊ ಎಲ್ಲರೂ ಇಷ್ಟಪಟ್ಟು ತಿಂತಾರಲ್ವಾ?
ಖಂಡಿತ ಇಷ್ಟಪಟ್ಟು ಹುಡ್ಕೊಬಂದು ತಿನ್ನೋರು ಅವರೇ. ಪರೋಟ ಫೇಮಸ್ ಇಲ್ಲಿ, ಪರೋಟ ಹುಡ್ಕೊಬಂದು ತಿನ್ನೋರು ಅವರೇ.
ಓಕೆ, ನಿಮ್ಮ ಅಂಗಡಿಯಲ್ಲಿ ಏನ್ ಫೇಮಸ್ ಅಣ್ಣ?
ಪರೋಟ ಮೇಡಮ್ ಅವರೇ, paratha, masala dosa, plain dosa, gobi manchuri, fried rice, gobi rice famous.
ಪರೋಟ ಒಂದೇ ಫೇಮಸ್ಸಾ? ಹೋಟೆಲಲ್ಲಿ ಪರೋಟ ಫೇಮಸ್ ಅಂತೆ. ಸೊ ನಿಜವಾಗ್ಲೂ ನಾನು ಒಂದು ಟೈಮ್ ಟೇಸ್ಟ್ ಮಾಡಿದ್ದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಏನಪ್ಪ ಅಂದ್ರೆ ಪ್ರಾಪರ್ ನಿಮ್ದು ಇದೇ ಊರ ಅಣ್ಣ?
ನಮ್ಮದು ಹಾಸನ್ ಮೇಡಮ್ ಅವರೇ.
ಹಾಸನ್ ಡಿಸ್ಟಿಕ್ ಅವರಾ? ಸೊ ಹಾಸನಿಂದ ಬಂದು ಇಲ್ಲಿ ಹೋಟೆಲ್ ಸ್ಟಾರ್ಟ್ ಮಾಡಿ ಇಷ್ಟೊಂದು ಫೇಮಸ್ ಆಗಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬಾ ಖುಷಿ ಆಗುತ್ತೆ. ಏನಪ್ಪಾ ಅಂದ್ರೆ ಇದು ಅಂಡರ್ಗ್ರೌಂಡ್ ಬಾಜುನೇ ಇರೋದು ತುಂಬಾ. ಸೊ ಅಡ್ರೆಸ್ ಕೇಳ್ಬಿಡೋಣ, ನಾನು ಹೇಳೋದಕ್ಕಿಂತ ಅವ್ರ ಬಾಯಲ್ಲೇ ಕೇಳೋಣ ಅಡ್ರೆಸ್ನ. ಸೊ ಅಡ್ರೆಸ್ ಎಲ್ಲಿ ಬರೋದು ಸರ್?
ಇದು Kempegowda Majestic bus stop, K S R T C terminal one. ಇಲ್ಲಿ ಅಂಡರ್ಗ್ರೌಂಡ್ ಬೈಪಾಸ್ ಹತ್ರ ಬಂದರೆ ಅಲ್ಲೇ ಇರುತ್ತೆ ನಮ್ಮ ಹೋಟ್ಲು. ಯಾವಾಗಾದ್ರು ಬರ್ಬೋದು, ಇಪ್ಪತ್ನಾಲ್ಕು ಗಂಟೆ ಊಟ ಸದಾ ಸಿದ್ಧ.
ಓಕೆ, ಸೊ ಕೇಳಿದ್ರಲ್ವಾ, ನಿಜವಾಗ್ಲೂ ಏನಪ್ಪಾ ಅಂತಂದ್ರೆ ತುಂಬಾ ಖುಷಿ ಆಗುತ್ತೆ. ಬೇರೆ ಡಿಸ್ ಕಸ್ಟಮರ್ಸ್ ಕೂಡ ಊಟ ಮಾಡ್ತಾ ಇದ್ದಾರೆ, ಅವ್ರನ್ನೂ ಕೇಳ್ಬೇಡ ಫುಡ್ ಹೆಂಗಿರುತ್ತೆ, ಯಾವ ಥರ ಇರುತ್ತೆ, ಟೇಸ್ಟಿ ಆಗಿರಿದೆಯಾ ಅಂತ ಕೇಳ್ಕೊಂಡ್ಬಿಡೋಣ. ನಾನು ಹೇಳೋದಕ್ಕಿಂತ ಕಸ್ಟಮರ್ಸ್ ಹೇಳ್ತಾರಲ್ವಾ, ಸೊ ಅದು ನಿಮಗೆ ಗೊತ್ತಾಗುತ್ತೆ. ಇವಾಗ ನಾನು ಹೇಳ್ತಿರ್ಬೋದು, ಸೊ ನಿಮ್ಗೆ ಅನ್ಸುತ್ತೆ ಏನಪ್ಪ ಬಿಡು ಹೇಳ್ತಾಳೆ ಅಂತ, ಬಟ್ ಕಸ್ಟಮರ್ ಹೇಳೋದು ಸುಳ್ಳು ಅಂತ ಹೇಳಲ್ಲಲ್ವಾ. ಬನ್ನಿ ಕೇಳೋಣ. ಹೆಂಗಿದೆ ಸರ್ ಊಟ?
ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆಯಾ? ಓಕೆ, ಇಷ್ಟಪಟ್ಟು ತಿಂತಿದ್ದೀರಾ ಅಲ್ವಾ?
Yes madam.
Okay, ಯಾವ ಊರು ಸರ್ ನಿಮ್ಮದು?
Belgaum madam.
Belgaum district. ನೋಡಿ, ಬೆಳಗಾಂ ಡಿಸ್ಟಿಕ್ ಇಂದ ಬಂದು ಊಟ ಮಾಡ್ತಾ ಇದ್ದಾರೆ. ಓಕೆ, ಕನ್ನಡ ಬರಲ್ವಾ ನಿಮಗೆ? ಓಕೆ, ಫುಡ್ ತಿಂತಾ ಇದ್ದೀರಾ ಅಲ್ವಾ, ಸೊ ಚೆನ್ನಾಗಿದೆಯಾ?
ಸೂಪರ್ ಹೇ. ಓಕೆ, ಸಾರಿ, ಕನ್ನಡ ಬರಲ್ಲ, ಹಿಂದಿಯಲ್ಲಿ ಮಾತಾಡ್ತಾರೆ. ಸೊ ಚೆನ್ನಾಗಿದೆ ಅಂತೆ ಫುಡ್ಡು. ಸೊ ಕಸ್ಟಮರೇ ಹೇಳ್ತಿದಾರಲ್ವ, ನಾನು ಹೇಳೋದು ನಿಮಗೆ ಸುಳ್ಳು ಅನ್ಸ್ಬೋದು. ಸೊ ಕಸ್ಟಮರೇ ಹೇಳ್ತಾ ಇದ್ದಾರಲ್ವ ಚೆನ್ನಾಗಿದೆ ಅಂತ. ಸೊ ನಾನು ಹೇಳೋದು ನಿಮಗೆ ಸುಳ್ಳು ಅನ್ಸ್ಬೋದು. ಕಸ್ಟಮರ್ ಹೇಳಿದ್ರೆ ಅಂದ್ರು ನಾವೇನು ಸುಳ್ಳು ಹೇಳಲ್ಲ. ಸೊ ನಿಮಗೆ ನಾನು ಹೇಳೋದಷ್ಟೇ. ಸೊ ಫುಡ್ ಐಟಮ್ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಚೀಪ್ ಆ್ಯಂಡ್ ಬೆಸ್ಟ್ ರೇಟು ತುಂಬ ಚೆನ್ನಾಗಿರುತ್ತೆ. ಪರೋಟ ಹೆಂಗೆ ಮಾಡ್ತಾರಂತ ತೋರಿಸ್ತೀನಿ ಬನ್ನಿ ಗಾಯ್ಸ್. ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಅಣ್ಣ?
ನಮಗೊಂದು ಎಂಟು ವರ್ಷ ಮೇಡಮ್ ಅವರೇ.
ಎಂಟು ವರ್ಷದಿಂದ ಪರೋಟನೇ ಮಾಡ್ತಾ ಇದ್ದೀರಾ?
ಪರೋಟಾನೇ ಮಾಡ್ತಾ ಇದೀವಿ ಮೇಡಮ್. ನೋಡಿ, ಇವರು ಮಾಡ್ತಾರೆ, ಇವರು ಮಾಡ್ತಾರೆ ನೋಡಿ.
ನೋಡಿ, ಪರೋಟ ಮಾಡ್ತಾ ಇದ್ದಾರೆ.
ಇವ್ರಿಗೆ ಒಂದು ಹದಿನೈದು ವರ್ಷ ಸರ್ವಿಸ್.
ಹದಿನೈದು ವರ್ಷ ಸರ್ವಿಸ್ ಆಗ ನಿಮ್ಗೆ?
ಹದಿನೈದು ವರ್ಷ. ಹಾ, ನೋಡಿ ಹೆಂಗೆ.
ನೋಡಿ ಅಲ್ಲಿ ಯಾವ್ಯಾವ ತರ ಮಾಡ್ತಿದ್ದಾರೆ
ಇವರು ನಮ್ಮ ಅಣ್ಣ ಓನರು.
ಇವರಾ. ಸೊ ಅಂಗಡಿ ಓನರ್ ನೋಡಿ ಇವರು. ಸರ್, ಎಷ್ಟು ವರ್ಷದಿಂದ ಇಲ್ಲಿ ಅಂಗಡಿ ಓಪನ್ ಇದೆ ಇದು?
ಹದಿನೈದು ವರ್ಷ.
ಹದಿನೈದು ವರ್ಷದಿಂದ ಇದೆ. ಹದಿನೈದು ವರ್ಷದಿಂದ ನೀವೇ ನಡ್ಸ್ಕೊಂತ ಹೋಗ್ತಿದ್ದೀರಾ ಅಥವಾ ನಿಮ್ಮ ಪೇರೆಂಟ್ಸ್?
ಹ್ಞೂ, ನಾವೇ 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 ದೊಡ್ಡಪ್ಪರಿಂದ ನಾವೇ ಹಂಗೆ ಕಂಟಿನ್ಯೂ.
ಹದಿನೈದು ವರ್ಷದಿಂದನೂ ಕೂಡ ಈ ಹೋಟೆಲ್ ಇದೆ. ತುಂಬಾ ಚೆನ್ನಾಗಿದೆ ಫುಡ್, ತುಂಬಾ ಕ್ವಾಂಟಿಟಿ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಸೊ ಬಂದು ಇನ್ನು ಯಾರೆಲ್ಲ ಇಲ್ಲಿ ಬಂದು ಊಟ ಮಾಡಿಲ್ಲ, ಖಂಡಿತವಾಗ್ಲೂ ಬಂದು ಊಟ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಸೊ ಇಲ್ಲಿ
Medium rate medium rate
okay, food ಎಲ್ಲ ಅಂದ್ರೆ ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತಲ್ವಾ?
ಕ್ವಾಂಟಿಟಿ ಎಲ್ಲ ಚೆನ್ನಾಗಿರುತ್ತೆ. ಬಸ್ ಸ್ಟ್ಯಾಂಡಲ್ಲ ಒಂದು ಸ್ವಲ್ಪ ರೇಟ್ ಅಷ್ಟೇ ರೀಸನಬಲ್, ಬೇರೆ ಏನೇನಿಲ್ಲ.
ಓಕೆ, ಕೇಳಿದ್ರಲ್ವಾ? ಸೊ ಕ್ವಾಂಟಿಟಿ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಏನಪ್ಪಾ ಅಂದ್ರೆ ಇವಾಗ ಏನಪ್ಪಾ ಅಂದ್ರೆ ಹಳ್ಳಿಯಿಂದನೂ ಬರ್ತಿರ್ತಾರೆ, ಸಿಟಿ ಅವರು ಬರ್ತಿರ್ತಾರೆ. ಸೊ ಇಬ್ರಿಗೂ ಕೂಡ ಅಡ್ಜಸ್ಟ್ ಆಗುವಂತ ಫುಡ್ ಇದು. ಈ ಕಡೆ ತುಂಬಾ ಚೆನ್ನಾಗಿರುತ್ತೆ. ಕಾಣಿಸ್ತಿರ್ಬೋದು ಪರೋಟ, ದೋಸೆ, I mean ಪ್ರತಿಯೊಂದು ಊಟ, ಅನ್ನ ಸಾಂಬಾರ್ ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ಖಂಡಿತವಾಗ್ಲೂ ನೀವು ಬಂದು ಊಟ ಮಾಡ್ತೀರಾ ನೋಡಿದವರು ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಇಷ್ಟ ಇದ್ದೀನಿ. Thank you so much.